ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ 5 ಬುದ್ಧಿಯ ಜನರನ್ನ ನೀವು ಎಂದೇ ಆಗಲಿ ಮನೆಗೆ ಆಹ್ವಾನಿಸಬೇಡಿ, ಇಂಥವರ ಸಹವಾಸ ಬೇಡವೇ ಬೇಡ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. 20ನೇ ಶತಮಾನದ ಅತ್ಯಂತ ಪ್ರಬುದ್ಧ ವಿದ್ವಾಂಸರಲ್ಲಿ ಒಬ್ಬರೆಂದೇ ಖ್ಯಾತಿ ಪಡೆದಿರುವಂತಹ ಆಚಾರ್ಯ ಚಾಣಕ್ಯರು ನಮ್ಮ ಮನೆಗೆ ಯಾವ ವ್ಯಕ್ತಿಯನ್ನ ಕರೆಯಬೇಕು ಹಾಗೂ ಯಾವ ವ್ಯಕ್ತಿಯನ್ನ ಕರೆಯಬಾರದು ಎನ್ನುವುದರ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ಕೌಟಿಲ್ಯ ಎಂದೇ ಪ್ರಸಿದ್ಧನಾದ ಆಚಾರ್ಯ ಚಾಣಕ್ಯರ ಪ್ರಕಾರ ನಾವು ಯಾರನ್ನು ಮನೆಗೆ ಕರೆಯಬಾರದು ಎನ್ನುವ ವಿಷಯವನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮನೆಗೆ ನಾವು ಯಾರನ್ನ ಆಹ್ವಾನಿಸಬೇಕು ಹಾಗೂ ಯಾರನ್ನ ಆಹ್ವಾನಿಸಬಾರದು, ಯಾರ ಸಹವಾಸ ಮಾಡಿದರೆ ಉತ್ತಮ ಹಾಗೂ ಯಾರ ಸಹವಾಸವನ್ನ ಮಾಡಬಾರದು, ಇಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡರೆ ನಮ್ಮೆಲ್ಲರ ಜೀವನದಲ್ಲಿನ ಹಲವು ಸಮಸ್ಯೆಗಳು ಪರಿಹಾರವಾಗುತ್ತವೆ. ಈ ಕುರಿತು ಆಚಾರ್ಯ ಚಾಣಕ್ಯರು ಸಾಕಷ್ಟು ವಿಚಾರಗಳನ್ನ ಸೊಗಸಾಗಿ ಹೇಳಿದ್ದಾರೆ. ಮೊದಲನೆಯದಾಗಿ, ನೋವುಂಟು ಮಾಡುವವರನ್ನ ಮನೆಗೆ ಕರೆಯಬಾರದು. ಉದ್ದೇಶಪೂರ್ವಕವಾಗಿ ನೋವುಂಟು ಮಾಡುವವರನ್ನ ನೀವು ನಿಮ್ಮ ಮನೆಗೆ ಆಹ್ವಾನಿಸಬೇಡಿ ಎಂದು ಚಾಣಕ್ಯರು ಹೇಳಿದ್ದಾರೆ. ನೋವು ಮಾಡಲು ಆಯುಧ ಬೇಕಾಗಿಲ್ಲ. ತಮ್ಮ ಮಾತು ಮತ್ತು ವರ್ತನೆಯಿಂದಲೇ ಸಾಕಷ್ಟು ಜನರು ಇತರರಿಗೆ ನೋವನ್ನುಂಟು ಮಾಡುತ್ತಾರೆ. ನಮ್ಮಿಂದ ಇತರರಿಗೆ ಗೊತ್ತಿಲ್ಲದೆ ಏನಾದರೂ ನೋವಾದರೆ ಅವರನ್ನ ಕ್ಷಮೆ ಕೇಳಬಹುದು. ಆದರೆ ಉದ್ದೇಶಪೂರ್ವಕವಾಗಿ ನೋವನ್ನುಂಟು ಮಾಡುವವರು ಇರುತ್ತಾರಲ್ಲ, ಅವರು ತುಂಬಾ ಅಪಾಯಕಾರಿ. ಪ್ರತಿನಿತ್ಯ ಇಂತಹ ಜನರನ್ನು ನಾವು ಭೇಟಿಯಾಗುತ್ತಾ ಇರುತ್ತೇವೆ. ಈ ರೀತಿ ಚುಚ್ಚಿ ಮಾತನಾಡುವವರಿಂದ ದೂರವಿದ್ದರೆ ಲೇಸು ಎಂದು ಚಾಣಕ್ಯರು ಹೇಳಿದ್ದಾರೆ. ಎರಡನೆಯದಾಗಿ, ಆಶಾವಾದಿಗಳಿಂದ ನೀವು ದೂರವಿರಿ. ಈ ಜಗತ್ತು ಆಶಾವಾದಿಗಳಿಂದ ತುಂಬಿ ಹೋಗಿದೆ ಎಂದರೆ ತಪ್ಪಾಗಲಾರದು. ಇದು ಈಗಿನ ಸಮಸ್ಯೆಯಲ್ಲ, ಹಲವು ಶತಮಾನಗಳ ಹಿಂದೆಯೇ ಇತ್ತು. ಇದು ಇಂದಿನ ಹಾಗೂ ಮುಂದಿನ ಸಮಸ್ಯೆಯೂ ಹೌದು. ಆಚಾರ್ಯ ಚಾಣಕ್ಯರು 20ನೇ ಶತಮಾನದಲ್ಲಿಯೇ ಈ ಕುರಿತು ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಅವಕಾಶವಾದಿಗಳಿಂದ ನೀವು ದೂರವಿರಿ. ನಿಮ್ಮ ನಿಜವಾದ ಗೆಳೆಯರು ನಿಮ್ಮ ಕಷ್ಟ ಕಾಲದಲ್ಲಿ ನಿಮಗೆ ನೆರವಾಗುತ್ತಾರೆ, ನಿಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗುತ್ತಾರೆ. ಆದರೆ ನಿಮ್ಮ ಕಷ್ಟದ ಸಮಯದಲ್ಲಿ ಸಾಕಷ್ಟು ಜನರು ಹತ್ತಿರ ಬಾರದೇ ಇರಬಹುದು. ಇವರು ನನ್ನ ಬಳಿ ಹಣ ಕೇಳುತ್ತಾರೆ ಎಂದು ದೂರವಿರುತ್ತಾರೆ. ಆದರೆ ಆ ವ್ಯಕ್ತಿಗೆ ಎಂದಾದರೂ ಅಗತ್ಯ ಬಿದ್ದಾಗ ಮಾತ್ರ, ಏನಾದರೂ ಕೆಲಸವಾಗಬೇಕಾದಾಗ ಮಾತ್ರ ನಿಮ್ಮ ಬಳಿ ತುಂಬಾ ನಯವಾಗಿ ಮಾತನಾಡುತ್ತಾರೆ. ಇವರನ್ನೇ ಆಶಾವಾದಿಗಳು ಎನ್ನುತ್ತಾರೆ. ತಮ್ಮ ಕೆಲಸವಾದ ಬಳಿಕ ಮತ್ತೆ ದೂರ ಸರಿಯುತ್ತಾರೆ. ಮೂರನೆಯದಾಗಿ ಅಪರಾಧಿಗಳು, ದೋಷಿಗಳು, ಅಪರಾಧಿಗಳು, ತಪ್ಪಿತಸ್ಥರನ್ನ ನೀವು ಮನೆಗೆ ಆಹ್ವಾನಿಸಬೇಡಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಚಾಣಕ್ಯನ ಪ್ರಕಾರ ಅಪರಾಧಿಗಳು ತಮ್ಮ ನಯವಾದ ಮಾತುಗಳಿಂದ ನಿಮ್ಮ ನಂಬಿಕೆ ಗಳಿಸಬಹುದು, ಕೊನೆಗೆ ನಿಮಗೆ ಹಾನಿ ಮಾಡಬಹುದು. ನಾಲ್ಕನೆಯದಾಗಿ ನಕಲಿ ಜನರು. ನಿಮ್ಮನ್ನು ಮುಂದೆ ಹೊಗಳಿ ಹಿಂದೆ ತೆಗಳುವ ನಕಲಿ ವ್ಯಕ್ತಿಗಳಿಂದ ನೀವು ದೂರವಿರಿ ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಿಮ್ಮ ಬಗ್ಗೆ ಕೆಲವರು ನಿಮ್ಮ ಹಿಂದೆ ಮಾತನಾಡುತ್ತಾರೆ, ಅದು ನಿಮಗೆ ಹೇಗೋ ತಿಳಿಯುತ್ತದೆ. ಅಂತಹ ವ್ಯಕ್ತಿಗಳಿಂದ ನೀವು ದೂರವಿರಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಐದನೆಯದಾಗಿ ನಕಾರಾತ್ಮಕವಾಗಿ ಮಾತನಾಡುವವರು. ಪ್ರತಿನಿತ್ಯ ನಕಾರಾತ್ಮಕವಾಗಿ ಮಾತನಾಡುವ ವ್ಯಕ್ತಿಗಳ ಸಹವಾಸವನ್ನ ನೀವು ಮಾಡಬೇಡಿ. ಪ್ರತಿನಿತ್ಯ ನಕಾರಾತ್ಮಕವಾಗಿ ಮಾತನಾಡುವ ವ್ಯಕ್ತಿಗಳಿಂದ ನೀವು ಆದಷ್ಟು ದೂರವಿರಿ. ಇವರ ಜೊತೆ ಸೇರಿದರೆ ನೀವು ಸಹ ಅವರಂತೆ ಆಗುವಿರಿ. ಇಂತಹ ವ್ಯಕ್ತಿಗಳನ್ನ ನಿಮ್ಮ ಮನೆಗೆ ಆಹ್ವಾನಿಸಬೇಡಿ ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.